My only question is, Soujanya ಪ್ರಕರಣವನ್ನ ಮರು ತನಿಖೆಗೆ ಸರ್ಕಾರ ಆದೇಶ ಮಾಡಕ್ಕೆ ಏನ್ ನೋವು? ನೀವು ಬೇವರ್ಸಿಗಳು ನಮ್ಮ ದೇಶವನ್ನ ಹಾಳು ಮಾಡಕ್ ಹೊರಟಿದ್ದಾರೆ. ಪಾಪ ಮಾನ ಪ್ರಾಣ ಎಲ್ಲ ಬಿಟ್ಟು ಹೋರಾಟ ಮಾಡ್ತಾ ಇದ್ದಾರೆ. ಆ ಮಗುಗೆ ನೀವು ಕಾಂಗ್ರೆಸ್ ಸರ್ಕಾರ ನೀವು ನ್ಯಾಯ ಕೊಡಕ್ಕಾಗಿಲ್ಲ ಅಂತಂದ್ರೆ, ಸಿದ್ದರಾಮಯ್ಯನವರ ನೀವು ಫ್ರೆಶ್ ಇನ್ವೆಸ್ಟಿಗೇಷನ್ ಮಾಡಿಲ್ಲ ಅಂತಂದ್ರೆ, ಸ್ವತಂತ್ರ ಉದ್ಯಾನವನದಲ್ಲಿ ನಾನ್ ಜನ ಸೇರಿಸ್ತೀನಿ. ಅಲ್ಲಿ ಸಿಗುವಂತ ಪಳುವಳಿಕೆ ಮತ್ತೆ ಮಿಸ್ಸಿಂಗ್ ಕೇಸ್ಗಳಿಗೆ ಒಂದಕ್ಕೊಂದು ಲಿಂಕ್ ಇದೆ. ಹೆಣ್ಣು ಬೇಕಾ? ನಿನ್ನ ಸಂಪತ್ತಿಗೆ ನನ್ನ ಸವಾಲು. Coming straight to point, what's happening in Dharmasthala. ಧರ್ಮಸ್ಥಳದಲ್ಲಿ ನಾನು ಸಿದ್ದರಾಮಯ್ಯ ಸರ್ಕಾರ ಅವ್ರಿಗೆ, ನಾನು ಸಿದ್ದರಾಮಯ್ಯ ಆಸ್ ಅ CM ಅಲ್ಲ ಸರ್, ಯಾವ ಯಾವ ಕರ್ನಾಟಕದಲ್ಲಿ ನಾವು ಕನ್ನಡಿಗರಂತೀವಿ, ಯಾವ ನಾಡಲ್ಲಿ ನಾವು ಹಿಂದೂಗಳಂತೀವಿ, ಒಂದು ಆ ಜಾಗದಲ್ಲಿ ಒಂದು ಹೆಣ್ಮಗಳ ಒಂದು ಭಯಾನಕ ರೀತಿನಲ್ಲಿ ಅವಳನ್ನ ರೇಪ್ ಮಾಡಲಾಗುತ್ತೆ, ಕೊಲೆ ಮಾಡಲಾಗುತ್ತೆ, ಬೀದಿ ಹೆಣ ಮಾಡ್ತದ ಮಗುನ. ಸೌಜನ್ಯ ಪ್ರಕರಣ ಮಾತಾಡ್ತಾ ಇದ್ದೀನಿ. I think if I'm not wrong 10ರಿಂದ 12 ವರ್ಷ ಆಗಿದೆ ಆ ಪ್ರಕರಣ ನಡೆದು. ಸಾಕ್ಷ್ಯಗಳನ್ನು ನಾಶ ಮಾಡೋಕ್ಕಾಗತ್ತೆ. ಡಾಕ್ಟರ್ಗಳ ಕೈಯಲ್ಲಿ ವಿತೌಟ್ ವಿಡಿಯೋಗ್ರಫಿ ಪೋಸ್ಟ್ಮಾರ್ಟಮ್ ಮಾಡ್ತಾರೆ. ಆಡೋಬ್ ಮಾಡಿದೆ, I mean ಒಬ್ಬ ಡಾಕ್ಟ್ರು ಆಡೋಬು ಸೀನಿಯರ್ ಡಾಕ್ಟ್ರು, ಅವನನ್ನು ಸಾಯಿಸಲಾಗುತ್ತೆ. ಗೊತ್ತಿಲ್ಲ ಡಾಕ್ಟರ್ ಆಡೋಬನ್ನ ಯಾಕೆ ಯಾರು ಸಾಯಿಸಿದ್ರು, ಹೇಗೆ ಸಾಯ್ತಿದ್ರು, ಅದ್ರ ಬಗ್ಗೆ ಖಾತ್ರಿ ಇಲ್ಲ. ಡಾಕ್ಟರ್ ರಶ್ಮಿ ಮೇಲೆ ಯಾರು ಪೋಸ್ಟ್ ಮಾರ್ಟಮ್ ಮಾಡ್ತಾರೆ, ಸೌಜನ್ಯ ಅವಳ ಮೇಲೆ CBI ಒಂದು ಸೀಕ್ರೆಟ್ ಲೆಟರ್ನ ಬರೆದು ಇವ್ರ ಮೇಲೆ ಕ್ರಮ ತಗೊಳ್ಳಿ ಅಂತಂದ್ರೆ ಅವಳಿಗೆಲ್ಲೋ ಪ್ರಮೋಷನ್ ಕೊಟ್ಟು ಅವಳನ್ನೆಲ್ಲೋ ಬಿಟ್ಟಿದ್ದೀರಾ. ಆಮೇಲೆ ಈ ಎಂಟೈರ್ ಪ್ರಕರಣವನ್ನು ಯಾರೋ ಒಬ್ಬ ಬಾಬಾ ಮಾನಸಿಕ ಅಸ್ವಸ್ಥನ ತಲೆ ಕಟ್ಟಿ ಅವನನ್ನ ಅವನ ಮೇಲೆ ಟ್ರಯಲ್ ನಡೆಸಿ ಅವನನ್ನು ಹೊರಗಡೆ ಬಿಟ್ಟು ಇದು ಇನ್ವೆಸ್ಟಿಗೇಷನ್ ಮಾಡಿದಂಥ ಬೇಕೂಫ ಇನ್ಸ್ಪೆಕ್ಟರು, ಆಮೇಲೆ CID, CBI failed. Can you just believe the amount of influence on investigating agency? ನಾನು ಯಾಕೆ ಪದೇ ಪದೇ ಹೇಳ್ತೀನಿ SIT ನಾನು ನಂಬಲ್ಲ ಅಂತಂದ್ರೆ, ಸೌಜನ್ಯ ಪ್ರಕರಣದಲ್ಲಿ ಧರ್ಮಸ್ಥಳ ಪೊಲೀಸರು ಫೇಲ್ ಆಗಿದ್ದಾರೆ, ಓಕೆ, CID fail ಆಗಿದೆ, ಇನ್ಕ್ಲೂಡಿಂಗ್ CBI ಸಹ ಫೇಲ್ ಆಗಿದೆ. ಅಂದ್ರೆ amount of influence the killer has on the investigation and the government agency, that is my question. SITನ ಪದೇ ಪದೇ ನಾನು ಅನುಮಾನಿಸ್ತೀನಿ. ಕಾರಣ ಯಾಕೆ ಅಂತಂದ್ರೆ, ಸೌಜನ್ಯ ಪ್ರಕರಣ ತಗೊಂಡಾಗ 13 ವರ್ಷ ಕಳೆದ್ರು ನ್ಯಾಯ ಸಿಗಲಿಲ್ಲ. ಪೋಸ್ಟ್ ಮಾರ್ಟಮ್ ಮಾಡ್ಬೇಕಾದ್ರೆ ವ್ಯಾಜಿನಲ್ ಅಬ್ಸರ್ವೇಷನ್ ಅವ್ನು ಹೆಂಗ್ ಮಾಡ್ತಾನೆ, ಆ ವ್ಯಾಜಿನಾದಲ್ಲಿ ಮಣ್ಣು ತುಂಬಿದ್ರು ಬೇವರ್ಸಿಗಳು. ಅದೆಲ್ಲ ನೋಡಿದಾಗ ಆ ಸೌಜನ್ಯದ I can't imagine. ನಾನು ಆಕ್ಚುಲಿ ವಿಡಿಯೋನೂ ನೋಡಿಲ್ಲ, ಫೋಟೋ ನೋಡಿರ್ಲಿಲ್ಲ. ರೀಸೆಂಟಾಗಿ ಒಂದು ತಿಂಗಳು ಮುಂಚೆ ನೋಡಿದೆ. ನಿಜವಾಗ್ಲೂ ಹೇಳ್ತೀನಿ, I couldn't stop my tears. ಒಂದು ಹೆಣ್ಮಗುನ ಆ ಮಟ್ಟಕ್ಕೆ ಭೀಕರವಾಗಿ ಅನುಭವಿಸಿ ಕೊಂದು ಬಿಸಾಕಬಹುದಾ? ನನ್ನ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಮಾನ್ಯ ಸಿದ್ದರಾಮಯ್ಯನವರೇ, ಮಾನ್ಯ ಕಾಂಗ್ರೆಸ್ ಸರ್ಕಾರದವ್ರೆ, ನೀವು ಹಿಂದುತ್ವ ಅಂತ ನಿಮ್ DK Shivakumar ಹೇಳ್ತಾರಲ್ಲ, ಸಿದ್ದರಾಮಯ್ಯನವರೇ, you say ನೀವು ಯಾವ ದಾರಿ ನಡ್ಕೊಂಬಂದ್ರಿ, ಬಡವ್ರ ಪರವಾಗಿ ನಡ್ಕೊಂಬಂದ್ರಿ, ಮತ್ತೆ ಸಾಮಾನ್ಯ ಜನರ ಪರವಾಗಿ ನೀವು ನಡ್ಕೊಂಬಂದ್ರಿ, ಭ್ರಷ್ಟಾಚಾರದ ವಿರುದ್ಧ ನೀವು ನಡೆಯನ್ನ ಬಳ್ಳಾರಿಗೆ ಹೋದ್ರಿ. My only question is, Soujanya ಪ್ರಕರಣವನ್ನ ಮರು ತನಿಖೆಗೆ ಸರ್ಕಾರ ಆದೇಶ ಮಾಡಕ್ಕೆ ಏನ್ ನೋವು? What is a problem with Congress government? Soujanya ಪ್ರಕರಣವನ್ನ SIT ಕೈಯಲ್ಲಿ ಮತ್ತೆ ಮಾನಿಟರ್ ಮಾಡಿಸಿ ಮರು ತನಿಖೆ ಮಾಡಿಸ್ಲಿಕ್ಕೆ ಸಮಸ್ಯೆ ಏನು? ಆಮೇಲೆ ನಿಮ್ಮ ಹತ್ರ ಮರು ತನಿಖೆ ಮಾಡಲಿಕ್ಕೆ ಸಾಕಷ್ಟು ಏನೋ ಸಾಕ್ಷ್ಯಾಧಾರಗಳಿದೆ. CBI ಬರ್ತಿರೋ letter is the most important. ಆಮೇಲೆ ಸಿಬಿಐನೇ ಬರ್ತಿದೆ. At the same time CBI prosecution Soujanya ಪ್ರಕರಣದಲ್ಲಿ ಫೇಲ್ ಆಗಿದೆ. ಬಾಲನ್, ಅಡ್ವೊಕೇಟ್ ಬಾಲನ್ನು ತುಂಬಾ ಚೆನ್ನಾಗಿ ವಿವರಣೆಯನ್ನು ಮಾಡಿದ್ರು. ನನಗೆ ಡೀಟೇಲ್ಸ್ ಗೊತ್ತಿರಲಿಲ್ಲ. The trial conducted by this CBI idiots. Seriously, ಈ ಮಟ್ಟಕ್ಕೆ CBI influence ಆಗ್ಬೋದು. ಇವರೆಲ್ಲ ಹೇಳ್ತಾರೆ CBI CBI. Congress ಸರ್ಕಾರ ಇರ್ಬೇಕಾದ್ರೆ ಕಾಂಗ್ರೆಸ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ಹೇಳ್ತಾರೆ. ಬಿಜೆಪಿ ಅವ್ರು ಏನ್ ಮಾಡ್ತಾ ಇದ್ದಾರೆ? ಆ CBI ಅನ್ನೋದನ್ನ ಬರೀ ಅದೇ ಅವ್ರಿಕೊಲ್ ತೋತ ಅಂತ ಹೇಳ್ತಾರಲ್ಲ, ಆ ಪ್ಯಾರೆಟ್ ತರ ಮಾಡಿಟ್ಟಿದ್ದಾರೆ. ಯಾವ ಯಾವ ಸರ್ಕಾರಗಳು ಬಂದ್ರು ಯಾವ ಕೋತ್ ನನ್ನ ಮಕ್ಳು ಇವರು. ಇವ್ರ ಯೋಗ್ಯತೆಗಳಿಗೆ ಗ್ರಾಮ ಪಂಚಾಯತಿ ಏನೋ ಗ್ರಾಮ ಪಂಚಾಯತಿ ಏನೋ ಮೆಂಬರ್ ಕೂಡ ಆಗ ಯೋಗ್ಯತೆ ಇರಲ್ಲ. ಭ್ರಷ್ಟರು ಬೇವರ್ಸಿ ನನ್ನ ಮಕ್ಳು ಬಂದು ಎಲ್ಲ ಪಾರ್ಟಿಲೂ ಅಷ್ಟೇ, ಒಂದು ಪಾರ್ಟಿ ಇಲ್ಲ ಅಂತ ಬಿಡಿ, ಬಂದು ಈ ಥರ ಮಾಡ್ತಾರೆ. ಸೌಜನ್ಯ ಪ್ರಕರಣವನ್ನ CM ಸಿದ್ದರಾಮಯ್ಯನವರು you should hand over, you should do fresh order for SIT investigation. Soujanya ಪ್ರಕರಣವನ್ನ ಯಾಕೆ ಅಂತಂದ್ರೆ ಅದರಲ್ಲಿ ನ್ಯಾಯ ಸಿಕ್ಕಿಲ್ಲ. ಆಮೇಲೆ ಅರೆಸ್ಟ್ ಮಾಡಿದ ಯಾರೋ ಮಾನಸಿಕ ಅಸ್ವಸ್ಥನನ್ನ ಅರೆಸ್ಟ್ ಮಾಡಿ ಅವನನ್ನ ಆರೋಪಿ ಅಂತ ತೋರಿಸಿ ಯಾರನ್ನೋ ಬಚಾವ್ ಮಾಡಿ ಡಾಕ್ಟರ್ಗಳ ಕೈಯಲ್ಲಿ ಏನೋ ದಿಕ್ಕು ತಪ್ಪಿಸುವಂತ ಪೋಸ್ಟ್ ಮಾರ್ಟಮ್ ಮಾಡಿ ಅವ್ರ ಮನೆ ನೋಡಿದ್ರ ಸೌಜನ್ಯ ಅವ್ರ ತಾಯಿನ, ಅಯಮ್ಮ ಪಾಪ ಆ ಮಗುವಿಗೆ ನ್ಯಾಯ ಅಲ್ರಿ, ನ್ಯಾಯ ಕೊಡ್ಸಕ್ಕಾಗಲ್ವಾ? ನ್ಯಾಯ ಕೊಡ್ಸಕ್ಕಾಗಲ್ವಾ? ಮತ್ತೆ ಇನ್ನು ಯಾವ ಯಾವ ಸೀಮೆ ಸರ್ಕಾರ ರೀ ನೀವು ಒಂದು ಹೆಣ್ಮಗು ನ್ಯಾಯ ಕೊಡ್ಸಕ್ಕಾಗಿಲ್ಲ ಅಂದ್ರೆ ಸಿದ್ದರಾಮಯ್ಯನವ್ರೆ, ಬೇರೆಯವ್ರ ಕತೆ ಬಿಟ್ಟಾಕಿ, ಅಶೋಕ್ ಕತೆ ಬಿಟ್ಟಾಕಿ, ಬಿಜೆಪಿಯವರು ಪೂರ್ಣವಾಗಿ ಕೊಲೆಗಾರರ ಪರವಾಗಿದ್ದಾರೆ ಅಂತಾನೆ ಅನ್ಕೊಂಬಿಡೋಣ. ಅವ್ರಿಗೆ ಹಿಂದುತ್ವದ ಹೆಣ್ಣು ಮಕ್ಕಳ ಬಗ್ಗೆ, ಪ್ರಾಣದ ಬಗ್ಗೆ, ಮಾನದ ಬಗ್ಗೆ ಏನಿಲ್ಲ. ಅವ್ರಿಗೇನಿದು ದೇವರುಗಳ ಮೆರವಣಿಗೆ ಮಾಡಿ ಅಲ್ಲಿ ಮದ್ದೂರನ್ನ ಹಾಳು ಮಾಡಿಟ್ರು. ಅಲ್ಲಿ ಹಾಸನದಲ್ಲಿ ನೆನ್ನೆ ನೋಡಿ, ಹಾಸನದಲ್ಲಿ ದೇವ್ರ ಮೆರವಣಿಗೆನಲ್ಲಿ ಟ್ರಕ್ಕೆ ಹತ್ತಿಸ್ಕೊಂಡು 10 ಜನ ಸತ್ತೋಗಿದ್ದಾರೆ. ಅಲ್ರಿ, ದೇವ್ರು ನೋಡ್ತಾ ಇಲ್ವೇನ್ರೋ? ಆ ದೇವ್ರ ಬಗ್ಗೆ, ಆ ದೇವ್ರನ್ನ ಇಟ್ಕೊಂಡು ಶೋಷಣೆ ಮಾಡಕ್ ಹೋಗ್ತಾ ಇದ್ದೀರಾ, ಆ ದೇವ್ರನ್ನ ಇಟ್ಕೊಂಡು ಗೇಮ್ ಮಾಡಕ್ ಹೋಗ್ತಾ ಇದ್ದೀರಾ, ದೇವ್ರ ಇಟ್ಕೊಂಡು ಹುಚ್ಚಾಟ ಮೆರಿತಾ ಇದ್ದೀರಾ. ದೇವ್ರೇ ನೆನ್ನೆ ನೋಡಿ ಆ ಹಾಸನದಲ್ಲಿ ಏನ್ ಅನ್ಕೊಂಡಿದ್ದೀರಾ ರಿಫ್ಲೆಕ್ಷನ್? ಹಾಸನದಲ್ಲಿ ನಡೆದಂಥ ಘಟನೆ ನಿಮ್ಮ ಹುಚ್ಚಾಟ. ಇಂದು ಈ ನೀವುಗಳು ಏನೋ ನಮ್ಮ ಹಿಂದುತ್ವ ಹುಡುಗರನ್ನ ಪಾಪ ತಲೆ ಕೆಡಿಸಿ ಗಲಾಟೆಗಳು ಮಾಡಿಸ್ತಿರಲ್ಲ, ಏನ್ ನೀವೇನ್ ಅನ್ಕೊಂಡಿದ್ದೀರಾ? ದೇವ್ರುಗಳಿಗೆ ಗಲಾಟೆ ಎಲ್ಲ ಇಂಪಾರ್ಟೆಂಟ್ ಅನ್ಕೊಂಡಿದ್ದೀರಾ? ದೇವ್ರಿಗೆ ಏನೋ ಸಾಬ್ರು ಇವನು ಕ್ರಿಶ್ಚಿಯನ್ಸು ಅಂತ ಗೊತ್ತಾಗುತ್ತಲ್ಲ, ಅವನ ಮುಂದೆ ಎಲ್ಲರೂ ಒಂದೇ, ಅವನಿಗೆ ಭೇದ ಭಾವ ಇಲ್ಲ. ನೀವು ಬೇವರ್ಸಿಗಳು ನಮ್ಮ ದೇಶವನ್ನ ಹಾಳು ಮಾಡಕ್ ಹೊರಟಿದ್ದಾರೆ. ಒಂದಲ್ಲ ಒಂದ್ ದಿವಸ ನಿಮ್ಮ ಈ ಹುಚ್ಚುತನ ನೀವು ಭ್ರಷ್ಟಾಚಾರದ ಬಗ್ಗೆ ಮಾತಾಡಲ್ಲ, ನೀವು ನಿರುದ್ಯೋಗದ ಬಗ್ಗೆ ಮಾತಾಡಲ್ಲ, ಬೆಲೆ ಏರಿಕೆ ಬಗ್ಗೆ ಮಾತಾಡಲ್ಲ. ಇವತ್ತು ಬಡವರು ಹಾಸ್ಪಿಟ್ಲ್ಗೆ ಹೋಗೋಕ್ಕಾಗಲ್ಲ, ಬಡವ್ರಿಗೆ ಮಕ್ಕಳು ಸ್ಕೂಲ್ ಸೇರ್ಸೋಕ್ಕಾಗಲ್ಲ, ನೀವು ಅದ್ರ ಬಗ್ಗೆ ಮಾತಾಡಲ್ಲ. ಆದರೆ ನೀವೆಲ್ಲರ ಬಗ್ಗೆ ಬಿಗ್ ಮಿಕ್ಕಿದೆಯಲ್ಲ ದೇವ್ರುಗಳನ್ನ ತಗೊಂಬಂದು ಅದ್ರ ಇಟ್ಕೊಂಡು ರಾಜಕೀಯ ಮಾಡಿಕೊಂಡು ನಿಮ್ಗಿಂತ ಹೆಚ್ಚಾಗಿ ಪೂಜೆ ಮಾಡ್ತೀವಿ ನಾವು ಯಾವತ್ತೂ ಕೂಡ ಬೀದಿಗಳಲ್ಲಿ ಗಲಾಟೆಗಳು ಮಾಡಿಸಲ್ಲ ದೇವ್ರ ಹೆಸರು ಇಟ್ಕೊಂಡು. ನೀವು ಆ ಮಟ್ಟಕ್ಕೆ ಬಂದಿದ್ದೀರ. ಅವ್ನು ಪ್ರತಾಪ್ ಸಿಂಹ ಆಗಿರ್ಬೋದು, ಅವನು ಅಶೋಕ ಆಗಿರ್ಬೋದು. ಲೇ ಅಶೋಕ, ಲೇ ಇಷ್ಟೊಂದೆಲ್ಲ ಭ್ರಷ್ಟಾಚಾರ ಏರಿಕೆ ಆಗಿದೆ, ನಿಮ್ಗೆ ಯಾಕೋ ಕೇಳ್ತಾ ಇಲ್ಲ. ಆಮೇಲೆ ಅಲ್ಲಿ ಸೌಜನ್ಯ ಅವ್ರದ ತಾಯಿ ಇದೆಲ್ಲ, ಆಯಮ್ಮ ಹಿಂದೂ ತಾನೆ, ಸೌಜನ್ಯ ಹಿಂದೂ ತಾನೆ, ಯಾಕೆ ಆ ಸೌಜನ್ಯದ ಈಗ ನಾವು ಏನು ಸಿದ್ದರಾಮಯ್ಯ ಸರ್ಕಾರದಲ್ಲಿ ಕೇಳೋದೇನು ಅಂತಂದರೆ, ಕೈಂಡ್ಲಿ ಆರ್ಡರ್ ಏನೋ ಆರ್ಡರ್ ನಮಗೆ ಸೌಜನ್ಯ ಪ್ರಕರಣವನ್ನು ಮರು ತನಿಖೆ ಮಾಡಲಿಕ್ಕೆ SITಗೆ ನೀವು ಆದೇಶ ಮಾಡಬೇಕು. ನಿಮಗೆ ಪವರ್ಸ್ ಇದೆ, ಸರ್ಕಾರಕ್ಕೆ ಪವರ್ಸ್ ಇದೆ. ಆಮೇಲೆ ಲ್ಯಾಪ್ಸಸ್ಸು 1000 ಇದೆ. ಬಾಲನ್ ಅವ್ರು ಎಕ್ಸ್ಪ್ಲೈನ್ ಮಾಡಿದ್ದಾರೆ, ಬೇಕು ಅಂದರೆ we will represent ಏನೋ ಸೌಜನ್ಯ ಪ್ರಕರಣಕ್ಕೆ ನಾವು CMಗೆ ರೆಪ್ರೆಸೆಂಟ್ ಮಾಡ್ತೀವಿ to kindly hand over B ಏನೇನು ಲ್ಯಾಪ್ಸ್ ಆಗಿದೆ, ನಿಮಗೆ ಕ್ರೆಡೆನ್ಷಿಯಲ್ಸ್, ಕೇಸಲ್ಲಿ ಕ್ರೆಡೆನ್ಷಿಯಲ್ಸ್ ಏನಿದೆ ಬೇಕಾದ್ರೆ ಎ ಟೀಮ್ ಆಫ್ ಲಾಯರ್ಸ್ ಬೇಕಾದ್ರೆ ನಾವು ಕೂತ್ಕೊಂಡು we will represent the government ಏನೋ ಸೌಜನ್ಯ ಪ್ರಕರಣದಲ್ಲಿ ಆಗಿರುವಂಥ ಅನ್ಯಾಯನ ಮತ್ತೆ ಎತ್ತಿ ಹಿಡಿಬೇಕು, ಅದನ್ನು ಮತ್ತೆ ಮರು ತನಿಖೆ ಮಾಡಿಸಬೇಕು. We want a fresh investigation on Soujanya ಪ್ರಕರಣ. ವಿಠಲ್ ಗೌಡ ಅವ್ರ ಮಾವ ಪಾಪ ಮಾನ ಪ್ರಾಣ ಎಲ್ಲ ಬಿಟ್ಟು ಹೋರಾಟ ಮಾಡ್ತಾ ಇದ್ದಾರೆ. ಆ ಮಗುಗೆ ನೀವು ಕಾಂಗ್ರೆಸ್ ಸರ್ಕಾರ ನೀವು ನ್ಯಾಯ ಕೊಡೋಕ್ಕಾಗಿಲ್ಲ ಅಂತಂದ್ರೆ, ನಾವು CM ಸಿದ್ದರಾಮಯ್ಯವ್ರಿಗೊಂದು ಪ್ರಶ್ನೆ ಕೇಳ್ತೀನಿ. ನಿಮ್ಮ ಡೆಪ್ಯೂಟಿ CM, ನಿಮ್ಮ co deputy CM DK Shivakumar ಹೇಳ್ತಾನೆ, BL ಸಂತೋಷ್ಗೆ ಏನೋ ಬೈದ್ರೆ ಒದ್ದು ಒಳಗಡೆ ಹಾಕ್ತಾನೆ. Okay done. ಮೊನ್ನೆ ಏನೋ ಒಬ್ಬ ಆಕ್ಟ್ರೆಸ್ ಜೈಮಾಲ ಅವರು ಹೋಗಿ ಏನೋ ಅವ್ರು ಭೇಟಿ ಮಾಡಿ ಅವರೊಂದು ಕಂಪ್ಲೇಂಟ್ ಕೊಟ್ಟವ್ರೆ ಅಲ್ಲಿ. ಇಲ್ಲಿ ಅಂದರೆ ಯಾರಾದರೂ ಹುಡ್ಕೊಂಡು ಹೋಗಿ ಅವ್ರಿಗೆ ಬೇಕಾದವರು ಆದರೆ DK Shivakumar ಅದು ನೋಡಿ ಜೈಮಾಲ ಹೋಗಿ ಭೇಟಿ ಮಾಡಿ ಅಲ್ಲಿ ಏನೋ ಅವ್ರದ್ದೇನೋ ಅವ್ರದ್ದು ಆಯಮ್ಮನ ಬಗ್ಗೆ ಏನೋ ಮಾತಾಡ್ತಾ ಇದ್ರಂತ ಏನೋ ಕೊಟ್ಕೊಂಡು ಏನೋ that's different. ಅಂದರೆ ಶ್ರೀಮಂತರು ಪ್ರಭಾವಶಾಲಿಗಳು ಡೆಪ್ಯೂಟಿ CM ಹತ್ರ ಹೋಗಿದ್ರೆ ಏನು ಬೇಕಾದ್ರೆ ಆದೇಶ ಮಾಡಿಸ್ತಾರೆ. ಅದೇ ಒಬ್ಬ ಸೌಜನ್ಯ ತಾಯಿಗೆ ಅಥವಾ ಸೌಜನ್ಯ ಅವರ ಮಗ, ಸೌಜನ್ಯ ಪ್ರಕರಣಕ್ಕೆ ನ್ಯಾಯ ಕೊಡ್ಸೋಕ್ಕೆ ಕಾಂಗ್ರೆಸ್ ಸರ್ಕಾರಕ್ಕೆ ಯೋಗ್ಯತೆ ಇಲ್ಲ ಅಂದಮೇಲೆ what is use of ಏನೋ ನಿಮಗೆ BJPಗೆ ಬಿಟ್ಟು ನಿಮ್ಗೆ ಯಾಕೆ ಓಟ್ ಹಾಕ್ಬೇಕಾಗಿತ್ತು ನಾವು? Why should we vote ಏನೋ you? So ಹಾಗಾಗಿ very good morning, very good morning, very good morning. CM ಸಿದ್ದರಾಮಯ್ಯನವರ ಸರ್ಕಾರ, ನಾವು ಎ ಟೀಮ್ ಆಫ್ ಅಡ್ವೊಕೇಟ್ಸು ನಿಮಗೆ ರೆಪ್ರೆಸೆಂಟೇಷನು ಕೊಡ್ತೀವಿ. ನಾನು ಸೌಜನ್ಯ ಅವ್ರ ತಾಯಿ ಹತ್ರ ಮಾತಾಡ್ತೀನಿ, ಮಾತಾಡಿ ನಾವು ನಿಮಗೆ ರೆಪ್ರೆಸೆಂಟೇಷನು ಕೊಡ್ತೀವಿ. ಕ್ರೆಡೆನ್ಷಿಯಲ್ಸ್ ಏನೇನು ಲ್ಯಾಪ್ಸಸ್ ಆಗಿದೆ ಇನ್ವೆಸ್ಟಿಗೇಷನ್ ಎಲ್ಲ I talk to even Balan sir. Balan sir ಪೂರ್ತಿ ಗೊತ್ತಿದೆ. I talk to Balan sir. I will request all the advocates are supporting this. ಅವ್ರಿಗೆ ಒಂದು ರೆಪ್ರೆಸೆಂಟೇಷನ್ CMಗೆ ಕೊಡಲಿಕ್ಕೆ ನಾನು ಇವತ್ತನ by Monday we will represent Soujanya ಪ್ರಕರಣ in the larger public interest. ಯಾಕಂತಂದ್ರೆ ನೀವುಗಳು ಸೌಜನ್ಯ ಪ್ರಕರಣಕ್ಕೆ ನ್ಯಾಯ ಕೊಡಿಸ್ಲಿಲ್ಲ ಅಂತಂದ್ರೆ ಕರ್ನಾಟಕದಲ್ಲಿ ಹೆಣ್ಣು ಮಕ್ಕಳು ಬದುಕ್ತಾರೆ, ಬಾಳ್ತಾರೆ, ಅವ್ರಿಗೆ ರಕ್ಷಣೆ ಕೊಡ್ತಾರೆ ಅಂತ ಹೇಳಕ್ಕೆ do you know, ನಾನು ಒಂದು ವಿಚಾರ ಹೇಳ್ತೀನಿ. ನಾನು ಯಾಕೆ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ ಅಂತಂದ್ರೆ, ಬೆಂಗಳೂರಲ್ಲಿ 150 ರೇಪ್ ಕೇಸ್ ಆಗಿದೆ ಈ ವರ್ಷದಲ್ಲಿ. ಈ ವರ್ಷದಲ್ಲಿ 150 ಹೆಣ್ಮಕ್ಳು ಹೆಂಗ್ ರಕ್ಷಣೆ ಮಾಡ್ತೀರಾ ಸಿದ್ದರಾಮಯ್ಯನವ್ರ ಸರ್ಕಾರ?
DK Shivakumar ಏನಿದ್ರು ಜಯಮಾಲಾ ಅಂತ, ಡಾಕ್ಟರ್ ಜಯಮಾಲಾ ಅಂತ ಅವ್ರು ಬಂದ್ರೆ ಅವ್ರುಗಳಿಗೆ ಬೇಕಾದ್ರೆ ಹೆಲ್ಪ್ ಮಾಡುವಂತ DK Shivakumar. BL ಸಂತೋಷನ್ನ ಏಯ್ ಒದ್ದು ಒಳಗಡೆ ಹಾಕಿ ಅಂತ DK Shivakumar. DK ಶಿವಕುಮಾರ್ನ ಬಡವರು ಯಾರು, ನಾವ್ ಯಾರು ನಂಬಿಲ್ಲ. ಅಯ್ಯಪ್ಪ ಶ್ರೀಮಂತ ಡೆಪ್ಯೂಟಿ CM ಶ್ರೀಮಂತರಿಗೆ ಹೋದ್ರೆ ಹೆಲ್ಪ್ ಮಾಡ್ತಾನೆ. ನಾವು CM ಸಿದ್ದರಾಮಯ್ಯನ ಕೇಳ್ತೀವಿ, ನಂಬಿದ್ದೀವಿ. We appeal CM Siddaramaiah, ಈ ಒಂದು ಸೌಜನ್ಯ ಪ್ರಕರಣವನ್ನ ಫ್ರೆಶ್ ಆಗಿ ಇನ್ವೆಸ್ಟಿಗೇಷನ್ ಮಾಡಕ್ಕೆ ನೀವು ಮಾಡ್ಬೋದು. ಯಾಕೆ ಮಾಡೋಕ್ಕಾಗಲ್ಲ? CM ಸಿದ್ದರಾಮಯ್ಯನವರೇ ಮಾಡಲೇಬೇಕು. ಇದು ಸಾರ್ವಜನಿಕರ ಒತ್ತಡ, ನೀವು ಮಾಡಲೇಬೇಕು. ಅಂಡ್ ಪ್ಯಾರಲಲಿ 20 ವರ್ಷದಲ್ಲಿ ಬೆಳ್ತಂಗಡಿ ಪೊಲೀಸಲ್ಲಿ ಕೆಲಸ ಮಾಡಿದಂಥ ಎಲ್ಲ ಇನ್ಸ್ಪೆಕ್ಟರು, ಸಬ್ ಇನ್ಸ್ಪೆಕ್ಟರ್ಗಳಿಗೆ ನೋಟಿಸನ್ನು ಕೊಡಲಿಕ್ಕೆ ನೀವು SITಗೆ ಆದೇಶವನ್ನ ಮಾಡಬೇಕು. ಹೋಮ್ ಮಿನಿಸ್ಟ್ರು ಕೆಲ್ಸಕ್ಕೆ ಬರಲ್ಲ, ಅಲ್ಲೆಲ್ಲ ಹೋಗಿ ಅದು ಯಾವ್ದಾವ್ದೋ ಪ್ರೋಗ್ರಾಮ್ಗಳನ್ನ ಮಾಡ್ಕೊಂಡು ಮನೆಗಳಲ್ಲಿ ಪೂಜೆ ಮಾಡ್ಕೊಂಡು is busy with his own life ಅಂತ ವ್ಯಕ್ತಿನ ಕರ್ಕೊಂಡ್ಬಂದು ಹೋಮ್ ಮಿನಿಸ್ಟರ್ ಮಾಡಿದಾರ. ಒಂದು ಜವಾಬ್ದಾರಿ ಇಲ್ಲ ಆ ವ್ಯಕ್ತಿ. ಬೇಕಾದ್ರೆ ನನ್ನ ಬಗ್ಗೆ ಬೇಕಾದ್ರೆ ಹೌಸಲ್ಲಿ ಮಾತಾಡ್ತಾನೆ, ಹೋಗಲೇ ಬರಲೇ ಅಂತ ಮಾತಾಡುವಂತ ಪರಮೇಶ್ವರು ಈ ಪ್ರಕರಣದಲ್ಲಿ it doesn't have any interest. ಪರಮೇಶ್ವರ್ಗೆ ಯಾವುದೇ ರೀತಿ ಇಂಟ್ರೆಸ್ಟ್ ನನಗಂತೂ ಏನು ಕಾಣಿಸ್ತಾ ಇಲ್ಲ. ತಾವು CM ಸಿದ್ದರಾಮಯ್ಯನವರೇ, ತಾವು ಏನು ಬಡ ಜನರನ್ನ, ಬಡ ಕನ್ನಡಿಗರನ್ನ ರೆಪ್ರೆಸೆಂಟ್ ಮಾಡಿದಂಥವ್ರು, ಇಲ್ಲಿಂದ ಬಳ್ಳಾರಿಗೆ ಪಾದಯಾತ್ರೆ ಮಾಡಿದಂಥವ್ರು, ನಿಮ್ಮಲ್ಲಿ ಒಂದು ಕನಿಷ್ಠ ಅಟ್ಲೀಸ್ಟ್ ಆ ವೋಟ್ ಮಾಡಿರೋದಕ್ಕೆ ನಿಯತ್ತಾದ್ರೂ ಇದೆ ಅಂತ ನಾವು ಅನ್ಕೊಂತೀವಿ. ಯಾಕಂದ್ರೆ DK Shivakumar ಅಂತ ವ್ಯಕ್ತಿಗಳ ಹತ್ರ we can't expect anything. ಆ ವ್ಯಕ್ತಿ ಏನಿದ್ರು ಶ್ರೀಮಂತರುಗಳು ಕೆಲಸ ಮಾಡುವಂತ ವ್ಯಕ್ತಿ. ಈಗ ನಾನು ಕೇಳೋದೇನು ಅಂತಂದ್ರೆ, ಸೌಜನ್ಯ ಪ್ರಕರಣವನ್ನು ದಯಮಾಡಿ, happy morning, happy morning, yes, SITಗೆ fresh ಆರ್ಡರ್ನ ಮಾಡಿ. We will represent. ನಾನು ಬಾಲನ್ ಸರ್ ಹತ್ರ, ನಾನು ರಂಗನಾಥ್ ಅವ್ರ ಹತ್ರ, ಪ್ರದೀಪ್ ಎಲ್ಲರೂ, ನಾನು I have a team of advocates. ನಾನು ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ತೀನಿ, we will represent the government for fresh investigation in ಸೌಜನ್ಯಕ್ಕೆ. ಸೌಜನ್ಯ ಪ್ರಕರಣದಲ್ಲಿ ಫ್ರೆಶ್ ಇನ್ವೆಸ್ಟಿಗೇಷನ್ SITಗೆ ಹ್ಯಾಂಡ್ ಓವರ್ ಮಾಡಲಿಕ್ಕೆ. ಆಮೇಲೆ ಸುಳ್ಳು ಸುಳ್ಳು ದಾಖಲೆಗಳು ಹಾಕಿದ್ದಾರೆ. ಯಾರೋ ಅವನು ಯಾರೋ ರಾವ್ ಅಂತ ಅವನ್ನ ಕರ್ಕೊಂಡ್ಬಂದು ಸುಳ್ಳು ಅವನನ್ನು ಅಕ್ಯೂಸ್ ಮಾಡಿದ್ದಾರೆ. ಆಮೇಲೆ ಅವ್ನು ಇನ್ವೆಸ್ಟಿಗೇಷನ್ ಮಾಡಿದಂಥ ಅವನು ಯಾನೋ ಅವನು ಇದನ್ನಲ್ಲ, ಅವನಿಗೆ ನೋಟಿಸ್ ಕೊಡಬೇಕು. ಎಂಟೈರ್ ಏನೋ Dharmasthala police, Belthangady police, CID ಗೊತ್ತಿಲ್ಲ, CBIಗೆ ಏನಾದ್ರು ನೋಟಿಸ್ ಕೊಡ್ಬೋದಾ ಗೊತ್ತಿಲ್ಲ, the provision ಇದೆಯಲ್ಲ ನನಗೆ ಗೊತ್ತಿಲ್ಲ. All this has to be done. ಆಮೇಲೆ ಆ ಹೆಣ್ಣು ಮಗ, ಆಮೇಲೆ ಈಗ ನಿರ್ಭಯ ಪ್ರಕರಣದಲ್ಲಿ ಏನೋ ಕಾಂಪನ್ಸೇಷನ್ ಸರ್ಕಾರ ಕೊಟ್ಟರು. ಈ ಪ್ರಕರಣದಲ್ಲೂ ಕೂಡ ಆ ಹೆಣ್ಣು ಮಗಳ ತಾಯಿಗೆ, ಅವ್ರ ಫ್ಯಾಮಿಲಿಗೆ ಸೆಕ್ಯೂರಿಟಿಯನ್ನ ಕೊಡಬೇಕು. ಆಮೇಲೆ ಅವರುಗಳಿಗೆ ಆರ್ಥಿಕ ಸಹಾಯನ ಮಾಡಬೇಕು. ಅಂಡ್ ಈ ಜವಾಬ್ದಾರಿಯನ್ನ ಸರ್ಕಾರ ಹೊರ್ಬೇಕು. ಪ್ರಾವಿಷನ್ ಇದೆ, ಪ್ರಾವಿಷನ್ ಇದೆ, ಪ್ರಾವಿಷನ್ ಇದೆ. ಇದನ್ನ ಸರ್ಕಾರ ಮಾಡಲೇಬೇಕು. This is early morning, ಬೆಳಗ್ಗೆ 5:30, ಬೆಳಗ್ಗೆ 5:30 ನಾನು ಲೈವ್ ಮಾಡ್ತಾ ಇದ್ದೀನಿ. ಕಾರಣ ಯಾಕೆ ಅಂತಂದ್ರೆ, ನಾನು ಈ ಪ್ರಕರಣವನ್ನು ತಗೊಂಡಾಗ ಇಡೀ ಕರ್ನಾಟಕ ಸೌಜನ್ಯ ಪ್ರಕರಣವನ್ನ ತಮ್ಮದೇ ಮನೆ ಮಗಳ ಪ್ರಕರಣ ಅಂತ ವಾಚ್ ಮಾಡ್ತಾ ಇದೆ. ಈ ಪ್ರಕರಣದಲ್ಲಿ ಸರ್ಕಾರ ನ್ಯಾಯ ಕೊಡಕ್ಕಾಗಿಲ್ಲ, ಮತ್ತೆ ಇನ್ನು ಏನ್ ಕಿಸಿಯಕ್ಕೋಸ್ಕರ ನಾವು ನಿಮ್ಗೆ ಓಟ್ ಹಾಕ್ಬೇಕು ಬಿಡಿ. BJPಯವರು ದಂಗೆ ಎಬ್ಬರ್ಸೋದು, ಗಲಾಟೆಗಳು ಮಾಡೋದು, ದೇವ್ರನ್ನ ತಗೊಂಬಂದಿಕ್ಕೋದು. ನೆನ್ನೆ ನೋಡಿ, ನೆನ್ನೆ ಹಾಸನದಲ್ಲಿ ಸತ್ತೋರು ಯಾರು ಕೂಡ ಅಶೋಕನ ಮಗನೇನಲ್ಲ, ಯತ್ನಾಳ್ ಮಗನೇನಲ್ಲ, ಅಥವಾ ಯಾರ ಮಕ್ಕಳೇನಲ್ಲ, ಬಡವ್ರ ಮಕ್ಕಳು ಬೀದಿಲಿ ಸತ್ತೋಗಿದ್ದಾರೆ. ಇವರು ದೇವ್ರನ್ನೋದನ್ನ ಉಚ್ಚಾಟ ಮಾಡಿ ಮೆರೆದಿದ್ದಾರೆ. ಅಲ್ರಿ, ದೇವ್ರನ್ನೋದು ಒಂದು ಶಾಂತಿಯ ಸಂಕೇತ, ಪ್ರಾರ್ಥನೆಯ ಸಂಕೇತ, ಶಕ್ತಿಯ ಸಂಕೇತ, ಆಶೀರ್ವಾದದ ಸಂಕೇತ, ಆಮೇಲೆ ಧಾರ್ಮಿಕ ಸಂಕೇತ. ಇದನ್ನ ತಗೊಂಬಂದು ಕುಡಿದು ಗಲಾಟೆಗಳು ಮಾಡ್ಕೊಂಡು, ಬೇರೆ ಧರ್ಮವನ್ನ ಬೈಕೊಂಡು, ಕೆಟ್ಟ ಕೆಟ್ಟ ಪದಗಳನ್ನ ಬಳಸ್ಕೊಂಡು, ಅದ್ರ ಮೇಲೆ ಈ ಹಲ್ಕಟ್ಟುಗಳು ಅದ್ರ ಮೇಲೆ ಒಂದು ಬಂದು ಪ್ರೊಟೆಸ್ಟ್ಗಳು ಮಾಡ್ಕೊಂಡು, ನೋಡಿ 17 ಜನ ಕಲ್ಲು ಹೊಡೆದವರು, 500 ಜನ ಗಲಾಟೆ ಮಾಡಿದವರು, ಆ ಇದನ್ನ ಮದ್ದೂರನ್ನ ಸರ್ವನಾಶ ಮಾಡಿಟ್ಟಿದ್ದಾರ. ನಿಮ್ಮ ಯೋಗ್ಯತೆಗೆ ಹಾಸನದಲ್ಲಿ ನಿನ್ನೆ ಮೆರವಣಿಗೆ ಮಾಡಕ್ ಹೋಗಿ 10 ಜನರು ಸತ್ತೋಗಿದ್ದಾರೆ, ಲಾರಿ ಹಚ್ಕೊಂಡು ಹೊರಟೋಗಿದೆ. ದೇವ್ರಿಲ್ವಾ? ಇದನ್ನೇ ನಿಮ್ಮ ಹುಚ್ಚಾಟವನ್ನ ಲೇ, ನಿಜವಾಗ್ಲೂ ಒಂದಲ್ಲ ಒಂದ್ ದಿವಸ ನೇಪಾಳ ಸ್ಥಿತಿ ಮಾಡಬಾರ್ದು ಅಂತಂದ್ರೆ ಖಂಡಿತವಾಗಿ ಸೌಜನ್ಯ ಪ್ರಕರಣಕ್ಕೆ ಡೆಫಿನೆಟ್ಲಿ ಸಿದ್ದರಾಮಯ್ಯನವರ ನೀವು ಫ್ರೆಶ್ ಇನ್ವೆಸ್ಟಿಗೇಷನ್ ಮಾಡಿಲ್ಲ ಅಂತಂದ್ರೆ ಸ್ವತಂತ್ರ ಉದ್ಯಾನವನದಲ್ಲಿ ನಾನ್ ಜನ ಸೇರಿಸ್ತೀನಿ. We will sit for a protest. Soujanya ಪ್ರಕರಣ ಮತ್ತೆ ನಡೀತಾ ಇರೋ ಪ್ರಕರಣ ಏನಾದರೂ ಖಂಡಿತವಾಗಿ ಹೇಳ್ತಾ ಇದ್ದೀನಿ, I will call for a protest. ಸ್ವತಂತ್ರ ಉದ್ಯಾನವನದಲ್ಲಿ, ಬೆಂಗಳೂರಿನ ಸ್ವತಂತ್ರ ಉದ್ಯಾನದಲ್ಲಿ ನಾವು we will wait till Monday. ಮಂಡೇವರೆಗೂ ಸರ್ಕಾರ ಏನಾದರೂ ಸೌಜನ್ಯ ಪ್ರಕರಣ ಆಗಿರ್ಬೋದು ಅಥವಾ ನಡೀತಾರ ತನಿಖೆಯ ಬಗ್ಗೆ ಯಾರಾದರೂ ಸ್ಪಷ್ಟತೆ ಕೊಡಬೇಕು, ನಮ್ಗೆ ಏನಾಗಿದೆ ಅಂತ ತಿಳಿಸ್ಬೇಕು. ತಿಳಿಸ್ಲಿಲ್ಲ ಅಂತಂದ್ರೆ ನಾವು ಸ್ವತಂತ್ರ ಉದ್ಯಾನವನದಲ್ಲಿ ನಾವುಗಳು ಪ್ರೊಟೆಸ್ಟ್ ಕೂತ್ಕೊಂತೀವಿ. We will call the Karnataka ಜನರನ್ನು ಕರಿತೀವಿ. ಸೌಜನ್ಯ ಪ್ರಕರಣ ಹ್ಯಾಂಡ್ ಓವರ್ ಆಗಬೇಕು, ಫ್ರೆಶ್ ಇನ್ವೆಸ್ಟಿಗೇಷನ್. ಎರಡನೇದಾಗಿ ಇಲ್ಲಿವರೆಗೂ ತನಿಖೆ ಏನ್ ನಡೆದಿದೆ, ಏನ್ ಕಿಸ್ತಿದ್ದಾರೆ SIT ಅವರು, ಆಮೇಲೆ ಕೊಲೆಗಾರರಿಗೆ ಬಚಾವ್ ಮಾಡ್ಲಿಕ್ಕೆ ಏನ್ ಮಾಡಿದ್ದಾರೆ ಎಲ್ಲ ನಮ್ಗೆ ಗೊತ್ತಾಗಬೇಕು. It has to be made public and under the Transparency Act. ತನಿಖೆ ಏನ್ ನಡೆದಿದೆ ನಮಗೆ ಗೊತ್ತಾಗಬೇಕು, ಏನ್ ಮಾಡ್ತಾರೆ, ನೀವು ಏನ್ ಮಾಡಕ್ ಕೊಟ್ಟಿದ್ದಾರೆ ಅದು ನಮ್ಗೆ ಗೊತ್ತಾಗಬೇಕು. ಮತ್ತೆ ಸೌಜನ್ಯ ಪ್ರಕರಣ ಏನು ಮತ್ತೆ ಮರು ತನಿಖೆಗೆ ಸರ್ಕಾರ ಆದೇಶ ಮಾಡಬೇಕು. ಅದು ಸೌಜನ್ಯ ಪ್ರಕರಣ ಆಗಿರ್ಬೋದು, ಮತ್ತೆ ಆ ಮಾವುತನ ಯಾವ ಯಾವ ಕಂಪ್ಲೇಂಟ್ ಬರುತ್ತೋ ಎಲ್ಲವುದನ್ನು SIT ಸ್ವೀಕಾರ ಮಾಡಬೇಕು, ಅದ್ರ ಮೇಲೆ FIR ಮಾಡಬೇಕು. ನಿನ್ನೆ ಮಾವುತನ ಯಾರೋ ಎಲ್ಲ ಪದ್ಮಾವತಿ ಅವರು ಎಲ್ಲರೂ ಕೊಟ್ಟಿದ್ದಾರೆ, ಎಲ್ಲ ಕೇಸು SIT ತನಿಖೆ ಮಾಡಲೇಬೇಕು. ನಮ್ಮ ಟ್ಯಾಕ್ಸ್ ದುಡ್ಡು, ನೀವುಗಳು ಯಾರು ಕೂಡ ಮನೆಯಿಂದ ತಂದು ಹಾಕೋದಿಲ್ಲ. We pay from our tax. ನಾವು ಕಟ್ಟಿರುವಂಥ ತೆರಿಗೆ, ನಾವು ಈ ದೇಶದ ನಾಗರಿಕರು, ನಾವು ಓಟ್ ಹಾಕರೆ ಎರಡು ಸರ್ಕಾರ, ನಾವು ಟ್ಯಾಕ್ಸ್ ಕಟ್ಟರೆ ಎರಡು ಸರ್ಕಾರ ನಡೀತದೆ. ನಮಗೋಸ್ಕರ ನೀವು ಕೆಲಸ ಮಾಡಿಲ್ಲ ಅಂತಂದ್ರೆ ರಾಜೀನಾಮೆ ಕೊಟ್ಟು ತೊಲಗಿ ಮನೆಗೆ, ಬೇಕಾಗಿಲ್ಲ ನಮಗೆ. We want justice to not only Soujanya, ಅದು ಪದ್ಮಾವತಿ ಆಗಿರ್ಬೋದು, ಯಾರ್ಯಾರು ಕಂಪ್ಲೇಂಟ್ ಕೊಡ್ತಾರೋ ಎಲ್ಲ ಕಂಪ್ಲೇಂಟ್ಗಳನ್ನು ಸಿದ್ದರಾಮಯ್ಯನವರೇ SIT ಅವರು FIR ಮಾಡಬೇಕು, ಅದ್ರ ಮೇಲೆ ತನಿಖೆ ಮಾಡಲೇಬೇಕು. ಅದು ನಿಜ ಅಲ್ಲ ಸುಳ್ಳಾಗ್ಲಿ ನಮ್ಗೆ ಗೊತ್ತಾಗಬೇಕು ಇವಾಗ. ಆಮೇಲೆ ಇಲ್ಲಿವರೆಗೂ SIT ಏನ್ ಮಾಡಿದೆ, ಬಂಗ್ಲೆ ಗುಡ್ಡನ ಸೀಸ್ ಮಾಡಿಸ್ಬೇಕು, ಧರ್ಮಸ್ಥಳದ ಪೊಲೀಸವ್ರಿಗೆ ನೋಟಿಸ್ಗಳನ್ನ ಕೊಡಿಸ್ಬೇಕು, ಬೆಳ್ತಂಗಡಿ ಪೊಲೀಸವ್ರಿಗೆ ನೋಟಿಸ್ ಕೊಡಿಸ್ಬೇಕು. ಆಮೇಲೆ ಇಲ್ಲಿವರೆಗೂ ಕಾಣೆಯಾದ ವ್ಯಕ್ತಿಗಳು ಎಲ್ಲೂ ಕೂಡ ಸಿಕ್ಕಿಲ್ಲ. ಅದು ಬಂಗ್ಲೆಗುಡ್ಡದಲ್ಲಿ ಹೆಣವಾಗಿ ಮಲ್ಕೊಂಡಿದ್ದಾರೆ. ಅಲ್ಲಿ ಸಿಗುವಂತ ಪಳುವಳಿಕೆ ಮತ್ತೆ ಮಿಸ್ಸಿಂಗ್ ಕೇಸ್ಗಳಿಗೆ ಒಂದಕ್ಕೊಂದು ಲಿಂಕ್ ಇದೆ. ಇದನ್ನ ಲಿಂಕ್ ಮಾಡ್ಕೊಂಡು ಲಿಂಕ್ ಎಸ್ಟಾಬ್ಲಿಷ್ ಮಾಡಿ ಕೊಲೆ ಮಾಡಿದವ್ರು ಯಾರು, ಅಲ್ಲಿ ತಗೊಂಡೋಗಿ ಬಂಗ್ಲೆಗುಡ್ಡದಲ್ಲಿ ಬಿಸಾಕ್ದವ್ರು ಯಾರು, ಇದರ ಎಂಟೈರ್ ತನಿಖೆನ ಮಾಡಬೇಕು. ಆಮೇಲೆ ಅಲ್ಲಿ ಧರ್ಮಸ್ಥಳದಲ್ಲಿ ಫೋರ್ಸ್ ಅನ್ನ ಹಾಕಬೇಕು. ಯಾವನ ಪುಡಾರಿಗಳು ಬಂದು ಪೊಲೀಸವ್ರಿಗೆ ಆವಾಜ್ ಹಾಕೋ ಮಟ್ಟಕ್ಕೆ ಅಲ್ಲಿ SIT ಇದೆ. 8 ಜನ ಪುಡಾರಿಗಳು, ಪಾಪ ಯಾರೋ ಇನ್ಸ್ಪೆಕ್ಟರ್ಗೆ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಯಾಕರೆ ಫೋರ್ಸ್ ಹಾಕಿಲ್ಲ ಅಲ್ಲಿ? Why there is no force? ಬಂಗ್ಲೆ ಗುಡ್ಡನ ಯಾಕೆ ಸೀಸ್ ಮಾಡಿಲ್ಲ? ಈ ನಿಮಗೆ ಅವಶ್ಯಕತೆ ಇದೆ, ಇಡೀ ಧರ್ಮಸ್ಥಳನೇ ಸೀಸ್ ಮಾಡಿ. We don't have any issues.
We want ನಾವು ಸಿದ್ದರಾಮಯ್ಯನವ್ರು ಹೇಳೋದೇನು ಅಂತಂದ್ರೆ, I am warning this government. ಈ ಸರ್ಕಾರಕ್ಕೆ ನಾನು ವಾರ್ನಿಂಗ್ ಮಾಡ್ತಾ ಇದ್ದೀನಿ, ಕಾಂಗ್ರೆಸ್ ಸರ್ಕಾರಕ್ಕೆ. ಆ DCM DK Shivakumar ಏನಿದ್ರು ಪ್ರಭಾವಿಗಳಿಗೆ, ಯಾರೋ BL Santosh ಅವ್ರಿಗೆ ಅಥವಾ ಡಾಕ್ಟರ್ ಜಯಮಾಲಾ ಅಂತವ್ರಿಗೆ ಸರ್ವ್ ಮಾಡುವಂಥ ವ್ಯಕ್ತಿ. ಆ ವ್ಯಕ್ತಿಯಿಂದ ಸಾಮಾನ್ಯ ಜನರಿಗೆ ಏನೂ ಉಪಯೋಗ ಇಲ್ಲ. ಬಟ್ ಸಿದ್ದರಾಮಯ್ಯ ನೋಡಿ ಜನ ವೋಟ್ ಮಾಡಿರೋದು. ಸಿದ್ದರಾಮಯ್ಯ ಈ ಕೆಲಸ ಮಾಡ್ತಾರಂತ ನಾವೆಲ್ಲ ಅನ್ಕೊಂಡಿದ್ದೀವಿ ಅಂತ ಹೇಳುತ್ತಾ, ಇವತ್ತು ಶನಿವಾರ, ಸೆಕೆಂಡ್ ಸ್ಯಾಟರ್ಡೇನ ಇರ್ಬೋದು. I am sure Monday ಒಳಗಾಗಿ ಸರ್ಕಾರ ಇಲ್ಲಿವರೆಗೂ SIT ಏನು ಮಾಡಿದೆ ತಿಳಿಸ್ಬೇಕು. ಇಲ್ಲಿವರೆಗೂ I mean Soujanya ಪ್ರಕರಣ ಆಗಿರ್ಬೋದು ಅಥವಾ ಮಾವುತನ ಕಂಪ್ಲೇಂಟ್ ಆಗಿರ್ಬೋದು, ಯಾರೇ ಕಂಪ್ಲೇಂಟ್ ಕೊಟ್ಟರು ಕೂಡ SITಗೆ ಅದು FIR ಆಗಬೇಕು, ಅದ್ರ ಮೇಲೆ ತನಿಖೆ ಆಗಲೇಬೇಕು. ಇದು ನಮ್ಮ ಒತ್ತಾಯ. ಆಗಲಿಲ್ಲ ಅಂತಂದ್ರೆ ಬೈ ನೆಕ್ಸ್ಟ್ ವೀಕ್ ನಾವುಗಳು ಸ್ವತಂತ್ರ ಉದ್ಯಾನವನದಲ್ಲಿ ನಾವು ಲಕ್ಷಾಂತರ ಜನ ನಾವಲ್ಲಿ ಸೇರ್ತೀವಿ, ಪ್ರೊಟೆಸ್ಟ್ ಕುಂತ್ಕೊಂತೀವಿ. ಆಮೇಲೆ ಸರ್ಕಾರಕ್ಕೆ ಏನೋ ಹೆಚ್ಚು ಕಮ್ಮಿ ಆಯಿತು ಅಥವಾ ನೇಪಾಳ ಥರ ಏನಾದರೂ ಪ್ರಕರಣ ಆಯಿತು ಅಂತಂದ್ರೆ ನಮ್ಮನ್ನು ಯಾರು ಜವಾಬ್ದಾರಿ ಮಾಡಕ್ಕೆ ಹೋಗ್ಬೇಡಿ. We don't care. ಆಮೇಲೆ ತುಂಬ ಲೇಟಾಗಾದ್ರೂ ಪರವಾಗಿಲ್ಲ, ಒಳ್ಳೆ ಕೆಲಸ ಮಾಡಿದೆ ಸರ್ಕಾರ. I don't say it. ಆ ಬಡವ್ರ ಮಕ್ಕಳನ್ನ, ಆ ಪುನೀತ್ ಕೆರೆಹಳ್ಳಿ, ಅವನಿಗೂ ನಿಜವಾಗ್ಲೂ ಬುದ್ಧಿ ಇಲ್ಲ. I really feel pity for now this Puneeth Kerehalli. ಆ ವ್ಯಕ್ತಿ ಇನ್ಫ್ಯಾಕ್ಟ್ ನಮಗೂ ಅವನಿಗೂ ಆತನಿಗೂ ಡಿಸ್ಪ್ಯೂಟ್ ಇತ್ತು. ಬಟ್ ನಾನು ಬಡವ್ರ ಮಕ್ಕಳನ್ನ ಬೀದಿ ತಗೊಂಬಂದು ಇಲ್ಲ ಅವ್ರ ಮೇಲೆ ಕೇಸ್ ಹಾಕ್ಸೋದು ಅಥವಾ ಹೆಣ ಮಾಡೋದಿದೆಯಲ್ಲ, ನಾವೆರಡನ್ನೂ ಒಪ್ಪೋದಿಲ್ಲ. ನಿಜವಾಗ್ಲೂ ಪುನೀತ್ ಕೆರೆಹಳ್ಳಿ ಅಂತ ವ್ಯಕ್ತಿಗಳನ್ನೆಲ್ಲ ಅರೆಸ್ಟ್ ಮಾಡೋದು ಅಥವಾ ವಿಕ್ರಮ್ ಹೆಗ್ಡೆ ಅಂತ ವ್ಯಕ್ತಿಗಳನ್ನೆಲ್ಲ ಅರೆಸ್ಟ್ ಮಾಡೋದು, ಇವ್ರ ಹಿಂದ್ಗಡೆ ಇರುವಂಥ ಷಡ್ಯಂತ್ರ ಮತ್ತೆ ಕೈಗಳಿದೆಯಲ್ಲ ಅವ್ರನ್ನ ಅರೆಸ್ಟ್ ಮಾಡಬೇಕು. ವೇಸ್ಟು ಆ ವಿಕ್ರಮ್ ಹೆಗ್ಡೆನ ವೇಸ್ಟ್ ಏನೋ ಅರೆಸ್ಟ್ ಮಾಡೋದು ವೇಸ್ಟು, ಆ ಪುನೀತ್ ಕೆರೆಹಳ್ಳಿನ ಅರೆಸ್ಟ್ ಮಾಡೋದು ವೇಸ್ಟು. ಇವ್ರ ಹಿಂದ್ಗಡೆ ಇದಾರಲ್ಲ, ಹೇಳ್ಕೊಡ್ತಾರಲ್ಲ, ಅವ್ರುಗಳು ಅರೆಸ್ಟ್ ಆಗಬೇಕು. ಪ್ರಯೋಜನ ಇಲ್ಲ. ಯಾಕಂದ್ರೆ ಇಂಥವ್ರನ್ನ 100 ಜನ ಸೃಷ್ಟಿ ಮಾಡ್ತಾರೆ. ಬಡವ್ರ ಮಕ್ಕಳನ್ನೇ ಜೈಲಿಗೆ ಕಳ್ಸೋದು. ಈಗ ಪುನೀತ್ ಕೆರೆಹಳ್ಳಿ ಒಬ್ಬ ಬಡವ್ರ ಮಗ, ಅವನ್ನೇ ಜೈಲಿಗೆ ಕಳ್ಸೋದು. ಇವನು ವಿಕ್ರಮ್ ಹೆಗ್ಡೆ, ಅವನು ಕೂಡ ಸಾಮಾನ್ಯರ ಮಕ್ಕಳೇ, ಅವರೇ ಹೋಗೋದು. ಇಲ್ಲಿ ಹಿಂದ್ಗಡೆ ಹೇಳ್ಕೊಡೋ ಅಂತ ಶ್ರೀಮಂತರ ಮಕ್ಕಳು ಅಥವಾ ಅಶೋಕನ್ ಮಗ, ಅವನು ಪ್ರತಾಪ್ ಸಿಂಹನ್ ಮಗ, ಆಮೇಲೆ ಇದರಿಂದ ಬಿಜಾಪುರದಿಂದ ಏನೋ ಇದಕ್ಕೆ ಬಂದಿದ್ನಲ್ಲ, ಮದ್ದೂರ್ಗೆ ಬಂದಿದ್ನಲ್ಲ, ಏನೋ ಹೆಸರು ಪಾಟೀಲು, ಯತ್ನಾಳ್ ಪಾಟೀಲ್, ಅವನ ಮಕ್ಕಳು ಯಾರನ್ನ ಬರ್ತಾರ ಜೈಲ್ಗೆ ಹೋಗ್ತಾರ ಅವ್ರು ಯಾರಾದ್ರು? ಅವ್ರನ್ನ ಯಾರಾದ್ರೂ ಸರ್ಕಾರ ಅರೆಸ್ಟ್ ಮಾಡ್ತಾರೆ? ಅವ್ರ ಮಕ್ಕಳನ್ನ ಕರ್ಕೊಂಬಂದು ಪ್ರೊಟೆಸ್ಟ್ ಮಾಡ್ಸಲ್ಲ. ಕಂಡವ್ರ ಮಕ್ಕಳಿಗೆ ಮೈಕಲ್ಲಿ ಪ್ರವೋಕ್ ಮಾಡಿ ಅವ್ರಗಳ ಕೈಯಲ್ಲಿ ಗಲಾಟೆಗಳು ಮಾಡಿಸಿ ಅವ್ರನ್ನ ಜೈಲಿಗೆ ಕಳಿಸಿ. ಪುನೀತ್ ಕೆರೆಹಳ್ಳಿ ಬಡವ್ರ ಮಗ, ಅವ್ನು ವಿಕ್ರಮ್ ಹೆಗ್ಡೆ ಅವನು ಕೂಡ ಸಾಮಾನ್ಯರ ಮಗ. ಬಟ್ ಇವ್ರ ಹಿಂದ್ಗಡೆ ಇರೋ ಶಕ್ತಿಗಳನ್ನ, ಇವ್ರ ಹಿಂದ್ಗಡೆ ಇರೋ ಶಕ್ತಿಗಳ ಅರೆಸ್ಟ್ ಆದ್ರೆ ಮಾತ್ರ ಇವೆಲ್ಲ ನಿಲ್ಲುತ್ತೆ. ಅಥವಾ ಪಾಪಿ ಪರದೇಶಿಗಳ ಮಕ್ಕಳು ಬಲಿಯಾಗಿ ಜೈಲ್ಗೆ ಹೋಗ್ತಾರೆ ಪಾಪ. ಇನ್ನು ಅವ್ರನ್ನ ಬಿಡಿಸ್ಕೊಂಬರಕ್ಕೆ ಅವ್ರ ಮನೆಯವರು ಮನೇಲಿರೋ ಒಡವೆಗಳನ್ನ ಕುದ್ವಿಕೆ ಮಾಡ್ಕೊಳ್ಬೇಕು. ನಮಗೆ ಖಂಡಿತವಾಗಿ ಯಾರನ್ನ ಅರೆಸ್ಟ್ ಮಾಡಿದ್ರೆ ನಮಗೇನು ಖುಷಿ ಆಗಲ್ಲ. ಬದಲಾಗಿ ಇವ್ರಿಗೆ ಯಾವತ್ತು ಬುದ್ಧಿ ಬರುತ್ತೆ ಅಂತ ಎಷ್ಟು ಯಾವ ರೀ, ಯಾವ ಸೀಮೆ ರೀ, ಮನುಷ್ಯತ್ವ ಬಿಟ್ಟರೆ ಯಾವ ಹಿಂದುತ್ವನೂ ಇಲ್ಲ, ಯಾವ ಮುಸ್ಲಿಮತ್ವನೂ ಇಲ್ಲ. ಇರೋದು ಒಂದೇ ಒಂದು ಮನುಷ್ಯತ್ವ. We are Indians. Americans ಹೇಳ್ತಾರೆ I am a proud American ಅಂತ, ಬ್ರಿಟಿಷರ್ಸ್ ಹೇಳ್ತಾರೆ I am a proud Britishers ಅಂತ. ನಾನೊಬ್ಬ ಭಾರತೀಯ ಅಂತ ಹೇಳುವಂಥ ದಿವಸ ಬಂದಿದ್ದ ದಿವಸ ನಮ್ಮ ದೇಶ ಉದ್ಧಾರ ಆಗುತ್ತೆ. ಜಾತಿ ಧರ್ಮಗಳ ಹೆಸರಲ್ಲಿ ನಮ್ಮನ್ನ ಡಿವೈಡ್ ಮಾಡಿ, ದೇವರುಗಳ ಹೆಸರಲ್ಲಿ ಗಲಾಟೆಗಳು ಮಾಡಿಸಿ, ಜೈಲಿಗೆ ಕಳಿಸಿ, ಅದೊಂದು ಇಶ್ಯೂ ಮಾಡಿ, ನಿರುದ್ಯೋಗ ಸಮಸ್ಯೆ ಇದೆ, ಸಾಲದ ಸಮಸ್ಯೆ ಇದೆ, ಮಕ್ಕಳ ಎಜುಕೇಶನ್ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗಿದೆ, ಬೆಲೆ ಏರಿಕೆ ಆಗಿದೆ. ಇದ್ರ ಬಗ್ಗೆ ಮಾತಾಡ್ದಿರುವಂಥ ಬೇವರ್ಸಿ ರಾಜಕಾರಣಿಗಳನ್ನ ನಿಜವಾಗಲೂ ಬಡೆದು ಉಗಿದು ಓಡಿಸುವ ಸಮಯ ದೂರ ಇಲ್ಲ. ನೇಪಾಳ್ ಚಾಪ್ಟರ್ ನೇಪಾಳ್ ಭಾರತದಲ್ಲಿ ಕರ್ನಾಟಕದಲ್ಲಿ ರಿಪೀಟ್ ಆಗಬಾರ್ದು ಅಂತಂದ್ರೆ ಈಗಲಾದ್ರೂ ಎಚ್ಚೆತ್ಕೊಳ್ಳಿ ಅಂತ ಹೇಳುತ್ತಾ ಈ ಲೈವನ್ನು ಮುಗಿಸ್ತಾ ಇದ್ದೀನಿ. ಸಿದ್ದರಾಮಯ್ಯನವ್ರ ಸರ್ಕಾರಕ್ಕೆ ನಾನು ಕೇಳೋದೇನು ಅಂತಂದ್ರೆ, ಸೌಜನ್ಯ ಪ್ರಕರಣವನ್ನು SITಗೆ ಫ್ರೆಶ್ ತನಿಖೆಗೆ ಆದೇಶ ಮಾಡಿ. ಅಲ್ಲಿ ಬರುವಂಥ ಯಾವುದೇ ಕಂಪ್ಲೇಂಟನ್ನು SIT FIR ಮಾಡಬೇಕು, ತನಿಖೆ ಮಾಡಬೇಕು, ಆದೇಶ ಮಾಡಿ. ಮತ್ತೆ ಅಲ್ಲಿ ಕಾಣೆಯಾಗಿರುವ ಎಲ್ಲ ಕಾಣೆಯಾಗಿರುವ ಮಿಸ್ಸಿಂಗ್ ಕೇಸ್ಗಳಿಗೆ, ಬಂಗ್ಲೆ ಗುಡದಲ್ಲಿ ಸಿಗುತ್ತಿರುವ ಪಳೆಯುಳಿಕೆಗಳಿಗೆ ಒಂದು ಲಿಂಕ್ ಇದೆ. ಒಂದು ಸ್ಪೆಷಲ್ ಟೀಮನ್ನು SITನಲ್ಲಿ ಕ್ರಿಯೇಟ್ ಮಾಡಿ ಬರೀ ಬಂಗ್ಲೆ ಗುಡ್ಡನ ಸೀಸ್ ಮಾಡಬೇಕು. ಅವಶ್ಯಕತೆ ಬಿದ್ದರೆ ಧರ್ಮಸ್ಥಳನೂ ಸೀಸ್ ಮಾಡಿ. We want the truth to be out. ಈ ಕ್ರಿಮಿನಲ್ಸ್ಗಳಿಗೆ ನ್ಯಾಯ ಸಿಗಬೇಕು, ಕ್ರಿಮಿನಲ್ಗಳು ಜೈಲಿಗೆ ಹೋಗಬೇಕು. ಬರೀ ಯಾರೋ ಈ ಪುನೀತ್ ಕೆರೆಹಳ್ಳಿ ಇವರಲ್ಲ, ನಿಜವಾದಂಥ ಕ್ರಿಮಿನಲ್ಸ್ ಅರೆಸ್ಟ್ ಆಗಬೇಕು. That is most important in this Dharmasthala case. ಅಲ್ಲಿವರೆಗೂ ನಾವು ಯಾರು ಮಲಗಲ್ಲ. CM ಸಿದ್ದರಾಮಯ್ಯನವ್ರಿಗೆ ನಮ್ಮ ಟೀಮಿನ ಕಂಪ್ಲೇಂಟ್ಸು, ಕರೆಸ್ಪಾಂಡೆನ್ಸು ಸುಪ್ರೀಂ ಕೋರ್ಟ್ಗೆ ಹೋಗ್ತಾರ ಎಂಟೈರ್ ಕಾಪಿಗಳನ್ನು CMಗೆ CC ಹಾಕ್ತಾ ಇದ್ದೀವಿ. ನಿಮಗೆ ನಮ್ಮ ಟೀಮ್ ಏನು ಮಾಡ್ತಾ ಇದೆ CM ಗೊತ್ತಿದೆ. CM ಅವರೇ, ಬೇರೆಯವ್ರ ಥರ ನೀವು ಇದನ್ನು ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗ್ಬೇಡಿ, because I will definitely elevate. ನಾವು ನಮ್ಮ ಟೀಮು ಇನ್ಕ್ಲೂಡಿಂಗ್ SITನ ಮಾನಿಟರ್ ಮಾಡ್ತಾ ಇದ್ದೀವಿ. ಓಕೆ, ಇಲ್ಲಿ ವಿಸಿಲ್ ಬ್ಲೋವರ್ಸ್ ಮೇಲೆ ಏನೋ ಏರುತ್ತಿರುವ ಪ್ರೆಷರ್ನ ಬಿಟ್ಟು ಕೊಲೆಗಾರರನ್ನ ಅರೆಸ್ಟ್ ಮಾಡೋಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನ ಸಿದ್ದರಾಮಯ್ಯ ಸರ್ಕಾರ ಮಾಡಬೇಕು. ಒಂದಷ್ಟು ಬಕೆಟ್ ಬ್ರೀಫ್ ಕೇಸ್ ಮಾಧ್ಯಮಗಳು ಬುಡೆ ಬುಡೆ ಅಂತ ಇದ್ರಲ್ಲಪ್ಪ, ಈಗ ಬುಡೆ ರಾಶಿಗಳೇ ನೋಡಿ, ಆ ಮದ್ದೂರಲ್ಲಿ ದೇವ್ರ ಹೆಸರಲ್ಲಿ ಗಲಾಟೆ ಮಾಡಿದ್ರ, ಹಾಸನದಲ್ಲಿ ಒಂದಷ್ಟು ಜನ ಸತ್ರ, ನಮ್ಮವರೇ ತಾನೇ, ಬಡವ್ರ ಮಕ್ಕಳೇ ತಾನೇ, ಆ ಮಕ್ಕಳಿಗೆ ಸತ್ತಿದ್ದಕ್ಕೆ ನಮಗೆ ನೋವಿಲ್ವಾ? ನೀವು ಮಾಡಿ ಅಲ್ಲಿ ಯತ್ನಾಳ್ ಮಗ ಸತ್ನ, ಅಥವಾ ಇವನು ಯಾರು ಪ್ರತಾಪ್ ಸಿಂಹನ್ ಮಗನ್ ಸತ್ನ, ಅಶೋಕ್ ಮಗನ್ ಸತ್ನ, ಯಾರ ಮಗ, ಕುಮಾರಸ್ವಾಮಿ ಮಗ, ಯಾರು ಎಲ್ಲ ಚೆನ್ನಾಗಿದ್ದಾರೆ, ಅವ್ರಿಗೆಲ್ಲ ಒಳ್ಳೊಳ್ಳೆ ಪೊಲೀಸ್ ಸೆಕ್ಯೂರಿಟಿ ಹಾಕಿ ಒಳ್ಳೊಳ್ಳೆ ಕಾರ್ ಕೊಟ್ಟಿದ್ದಾರೆ. ಗಲಾಟೆ ಮಾಡೋದು ಬಡವ್ರ ಮಕ್ಕಳು, ಸಾಯೋದು ಬಡವ್ರ ಮಕ್ಕಳು, ಜೈಲ್ಗೆ ಹೋಗೋದು ಬಡವ್ರ ಮಕ್ಕಳು. ಫಾರ್ ಎಕ್ಸಾಂಪಲ್ ಏನೋ ಅವನ ಹೆಸರೇನೋ ಪೋಸ್ಟ್ ಕಾರ್ಡ್ ಹೆಗ್ಡೆ, ಮತ್ತೆ ಮಹೇಶ್ ಹೆಗ್ಡೆ, ಮತ್ತೆ ಇವನು ಪುನೀತ್ ಕೇಳಲ್ಲ, ಬಡವ್ರ ಮಕ್ಕಳೇ. ಬಲಿಪಶು ದೇವ್ರೇ ಅಲ್ವಾ? ಬುದ್ಧಿ ಯಾವ ಬರುತ್ತೆ ನಿಮ್ಗೆಲ್ಲರಿಗೂ? We are not happy. ನೀವು ಜೈಲ್ಗೆ ಹೋಗಿರೋದಕ್ಕೆ ನಮ್ಗೇನು ಖುಷಿ ಇಲ್ಲ. ನಮಗೆ ನಿಜವಾಗ್ಲೂ ಜೈಲ್ಗೆ ಹೋಗ್ಬೇಕಾರೋದು ಈ ನಿಮ್ಗಳನ್ನ ನಿಮ್ಮ ಕೈಲಿ ಮಾಡಿಸ್ತಾ ಇದ್ರಲ್ಲ ಈ ಬೇವರ್ಸಿ ನನ್ನ ಮಕ್ಕಳು ಜೈಲ್ಗೆ ಹೋಗ್ಬೇಕು. Thank you, thanks a lot, love you all. And Siddaramaiah ಸರ್ಕಾರ ಸೌಜನ್ಯ ಪ್ರಕರಣವನ್ನು SITಗೆ ಮರು ತನಿಖೆಗೆ ಕೊಡಲೇಬೇಕು. ಕೊಟ್ಟಿಲ್ಲ ಅಂತಂದರೆ not only Soujanya ಪ್ರಕರಣ, ಅಲ್ಲಿ ನಡೆದಿರೋ ಯಾವುದೇ ಕೊಲೆಗಳಾಗಿರ್ಬೋದು, ಅದು ರಿಯಲ್ ಎಸ್ಟೇಟ್ ಕೊಲೆಗಳಾಗಿರ್ಬೋದು, ಗೌಪ್ಯ ಕೊಲೆಗಳಾಗಿರ್ಬೋದು, ಮಿಸ್ಸಿಂಗ್ ಇದು ಜಮೀನ್ಗೋಸ್ಕರ ಕೊಲೆ ಮಾಡಿ ಅವ್ರನ್ನ ತಗೊಂಡೋಗಿ ಬಂಗ್ಲೆಗುಡ್ಡದಲ್ಲಿ ಬಿಸಾಕಿ ಅದನ್ನ ಮಿಸ್ಸಿಂಗ್ ಕೇಸ್ ಅಂತ ರಿಜಿಸ್ಟರ್ ಮಾಡಿದಂತ ಧರ್ಮಸ್ಥಳ ಬೆಳ್ತಂಗಡಿ ಪೊಲೀಸ್ ಅವ್ರನ್ನ ಎಲ್ಲರಿಗೂ ಸಮನ್ಸ್ ಮಾಡಿ, ಕಳೆದ 20 ವರ್ಷದಲ್ಲಿ ಬೆಳ್ತಂಗಡಿ ಪೊಲೀಸಲ್ಲಿ ಕೆಲಸ ಮಾಡಿದಂಥವ್ರು, ಧರ್ಮಸ್ಥಳ ಪೊಲೀಸರು ಎಲ್ಲರಿಗೂ ಕೂಡ ಸಮನ್ಸ್ ಅನ್ನ ಕೊಡಬೇಕು. They have to be called and seek an explanation. ಮತ್ತೆ ಈ ಮಿಸ್ಸಿಂಗ್ ಕೇಸ್ಗಳು ಬಂಗ್ಲೆಗುಡ್ಡದಲ್ಲಿರೋ ಪಳವಳಿಕೆಗಳು ಮ್ಯಾಚ್ ಆಗುತ್ತೆ. DNA ಮ್ಯಾಚ್ಗೆ ಸರ್ಕಾರ ಆದೇಶ ಮಾಡಬೇಕು, ಬಂಗ್ಲೆಗುಡ್ಡನ ಸೀಸ್ ಮಾಡಬೇಕು, ಅಲ್ಲಿ ಅಡಿಷನಲ್ ಫೋರ್ಸ್ ಹಾಕಬೇಕು. ಪುಡಾರಿಗಳು ಬಂದಲ್ಲಿ ಇನ್ವೆಸ್ಟಿಗೇಷನ್ ಆಫೀಸರ್ಗಳಿಗೆ ರೌಡಿಗಳ ತರ ಮಾತಾಡ್ತಾರೆ, ಅವರುಗಳಿಗೆ ಲಾಠಿ ರುಚಿ ತೋರಿಸಿ. This is what my request is. I don't care, we don't care. Investigation ಆಫೀಸರ್ಗೆ ಬಂದು ಆವಾಜ್ ಹಾಕುವಂತ ಗೂಂಡಾಗಳನ್ನ ವಿಡಿಯೋ ಮಾಡಿ ಹಾಕುವಂತ ಮಟ್ಟಕ್ಕೆ ನಾವು ಬಂದಿದ್ದೀವಿ. ಲಾಟಿನಲ್ಲಿ ಬೀಸಿ ಅವ್ರಿಗೆ. We don't mind if you take a law and omission commission ಆದ್ರೂ ಕೂಡ, I think to prevent it ಏನೋ things will happen. We don't mind. Dharmasthala ಯಾರಪ್ಪನ ಆಸ್ತಿ ಅಲ್ಲ, ಸಾರ್ವಜನಿಕರ ಸೊತ್ತು. ಈ ದೇಶದ ಸಂವಿಧಾನದ ಕಡೆ, ರಚನಾತ್ಮಕ ಸಂವಿಧಾನದ ಕಡೆ ಇರುವಂತ ಒಂದು ವ್ಯವಸ್ಥೆಯಲ್ಲಿ ಬದುಕಿರುವಂತ ಒಂದು ಜಾಗ್ರಫಿಕಲ್ ಏರಿಯಾ ಅಷ್ಟೇ. ಯಾವನೋ ಅದನ್ನ ಅಡ್ಮಿನಿಸ್ಟ್ರೇಷನ್ ಮಾಡ್ಕೊಂಡು ಮಾಫಿಯಾ ನಡೆಸ್ತಾ ಇರಬಹುದು, ಬಟ್ ಡಸಂಟ್ ಮೀನ್ that ಏನೋ ನಮ್ಗೆ ಯಾರಿಗೂ ಪ್ರಶ್ನೆ ಮಾಡೋದೇನು ರಿಪಬ್ಲಿಕನ್ ಅಂತಲ್ಲ ಅಂತ ಹೇಳುತ್ತಾ, thanks a lot, love you all. We expect Siddaramaiah ಸರ್ಕಾರ, ಸಿದ್ದರಾಮಯ್ಯರವರು ಸೌಜನ್ಯ ಪ್ರಕರಣ ಯಾವುದೇ ಪ್ರಕರಣ ಆಗಿರ್ಬೋದು, ಅದನ್ನ SITಗೆ ಹ್ಯಾಂಡ್ ಓವರ್ ಮಾಡಬೇಕು, ಮರು ತನಿಖೆ ಆಗಬೇಕು. SIT ಅವರು ಇಲ್ಲಿವರೆಗೂ ಏನ್ ಕಿಸ್ದಿದ್ದಾರೆ ಜನಗಳಿಗೆ ಗೊತ್ತಾಗಬೇಕು. ತಿಳಿದಿಲ್ಲ ಅಂತಂದ್ರೆ ನಾವು ಸೋಮವಾರದ ಮೇಲೆ ಏನೋ we will ಲಕ್ಷಾಂತರ ಜನ ಸೇರ್ತಾರೆ. ಸಿದ್ದರಾಮಯ್ಯನವರೇ, ಪ್ರೊಟೆಸ್ಟ್ ಕರೆದ್ರೆ ಈ ಮೂವ್ಮೆಂಟ್ ಅಲ್ಲಿ ತುಂಬಾ ಸೆನ್ಸಿಟಿವ್ ಆಗಿದೆ. ನಾವೇನ ಕರೆದ್ರೆ ಲಕ್ಷಾಂತರ ಜನ ಸೇರ್ತಾರೆ, ಮುಖಭಂಗ ಆಗೋದು ನಿಮ್ಮ ಸರ್ಕಾರಕ್ಕೆ. ಅದಾಗಬಾರ್ದು ಅಂತಂದ್ರೆ ಆಮೇಲೆ ನನ್ನ it is in the fundamental right. ನಾವೇನು ಈ ಒಂದಷ್ಟು ಪುಡಾರಿಗಳ ತರ ಬೀದಿಲಿ ಹೋಗಿ ಪ್ರವೋಕ್ ಮಾಡೋದು ಎಂತದ್ ಮಾಡಲ್ಲ. We'll sit for a protest, silent protest ಕೂತ್ಕೊಂತೀವಿ ನಾವೆಲ್ಲ. ಲಾಯರ್ಸ್ ಇರ್ತಾರೆ, ಬುದ್ಧಿವಂತಿರ್ತಾರೆ. ಸೋಮವಾರದ ಮೇಲೆ ಸರ್ಕಾರ ಏನಾದ್ರು ಸೌಜನ್ಯ ಪ್ರಕರಣವನ್ನ SIT ಕೊಟ್ಟಿಲ್ಲ ಅಂತಂದ್ರೆ, ಮಾವುತನ್ ಕೇಸ್ ಆಗಿರ್ಬೋದು, ಅಲ್ಲಿ ಬರುವಂತ ಯಾವುದೇ ಕಂಪ್ಲೇಂಟ್ ಆಗಿರ್ಬೋದು, ಫ್ರೆಶ್ ಇನ್ವೆಸ್ಟಿಗೇಷನ್ ಆಗಬೇಕು, ಇನ್ಕ್ಲೂಡಿಂಗ್ ಸೌಜನ್ಯ ಪ್ರಕರಣ. ಆಗಿಲ್ಲ ಅಂತಂದ್ರೆ ನಾವೆಲ್ಲ ಸ್ವತಂತ್ರ ಉದ್ಯಾನ. ನಾನು ಸೌಜನ್ಯ ಅವ್ರ ತಾಯಿ ಕೇಳ್ತಾ ಇದ್ದೀನಿ, ಧರ್ಮಸ್ಥಳದಲ್ಲಿ ಸೌಜನ್ಯ ಪ್ರಕರಣಕ್ಕೆ ಸಪೋರ್ಟ್ ಮಾಡ್ತಾ ಇದ್ದೆ ಹೇಳ್ತೀನಿ, ನೀವೆಲ್ಲರೂ ಕೂಡ ಏನೋ ಸ್ವತಂತ್ರ ಉದ್ಯಾನವನಕ್ಕೆ ಬನ್ನಿ, ಪ್ರೊಟೆಸ್ಟ್ ಕೂತ್ಕೊಳ್ಳೋಣ. We'll sit in front of this. Let the international media, let the media, national media show. ಈ ಒಂದು ಮಣಿಪುರದಲ್ಲಿ ಏನೋ ರಾಹುಲ್ ಗಾಂಧಿ ಹುಡ್ಕೊಂಡು ಹೋಗ್ಬಿಟ್ಟು ಅಲ್ಲೆಲ್ಲ ಹೆಣ್ಣು ಮಕ್ಕಳಿಗೆ BJP ಗೌರ್ಮೆಂಟ್ನ ಬೈಯೋದಲ್ಲ, ಅದೇ ರಾಹುಲ್ ಗಾಂಧಿಯ ಕಾಂಗ್ರೆಸ್ ಗೌರ್ಮೆಂಟ್ ಇದೆ. ಇಲ್ಲಿ ಕಾಂಗ್ರೆಸ್ ಸರ್ಕಾರ ಮತ್ತೆ ಇಲ್ಲಿನ ಹೋಮ್ ಮಿನಿಸ್ಟರ್, ಇಲ್ಲಿನ ಸರ್ಕಾರ ಹೆಣ್ಣು ಮಕ್ಕಳ ವಿಚಾರದಲ್ಲಿ ಧರ್ಮಸ್ಥಳದ ಹತ್ಯಾಕಾಂಡದಲ್ಲಿ ಎಷ್ಟು ದೊಡ್ಡ ಅನ್ಯಾಯ ಮಾಡ್ತಾ ಇದ್ದಾರೆ ರಾಹುಲ್ ಗಾಂಧಿಗೂ ಗೊತ್ತಾಗ್ಲಿ. ಲೆಟ್ ರಾಹುಲ್ ಗಾಂಧಿನೋ ಏನೋ ಮಣಿಪುರ್ಗೆ ಹೋಗಿ ಏನೋ ಫೋಟೋ ಫೋಸ್ ಕೊಡೋ ಅಂತ ರಾಹುಲ್ ಗಾಂಧಿಗೆ ಇಲ್ಲಿ ಕರ್ನಾಟಕದಲ್ಲಿ ಅವ್ರದೇ ಸರ್ಕಾರದವರು ಎಷ್ಟು ದೊಡ್ಡ ಅನ್ಯಾಯ ಮಾಡ್ತಾ ಇದ್ದಾರೆ ಅವ್ರಿಗೂ ಗೊತ್ತಾಗ್ಲಿ ಅಂತ ಹೇಳುತ್ತಾ, we'll sit for a protest, okay? ನಾವ್ಯಾರು ಬೀದಿನಲ್ಲಿ ಗಲಾಟೆ ಮಾಡಕ್ ಹೋಗಲ್ಲ ಅಥವಾ ಬೈಕೊಂಡು ಓಡಾಡಿ ಯಾರಿಗೂ ಸಂಘರ್ಷ ಮಾಡಕ್ ಹೋಗಲ್ಲ. We will sit for a silent protest, okay? ನಮಗೆ ಕರ್ನಾಟಕ ಜನ ಬಂದಲ್ಲಿ ಸೇರ್ತಾರೆ ಅಂತ ಗೊತ್ತು. ಸೇರಿದ್ರೆ ಸರ್ಕಾರ ಕೂಡ ಅಳ್ಳಾಡುತ್ತೆ, ಇಷ್ಟು ಹೇಳಬಲ್ಲೆ. Okay, rest leave it to ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರು ಬುದ್ಧಿವಂತಿದ್ದೀರಾ, 2 ಬಾರಿ CM ಆಗಿದ್ದೀರಾ, ಲಾಯರ್ ಇದ್ದೀರಾ, ಈ ಡಿ ಕೆ ಶಿವಕುಮಾರ್ ಮಾತು ಕೇಳ್ಕೊಂಡು ಸುಮ್ಮನೆ ಏನೋ FIR ನನ್ನ ಮೇಲೆ ಐದು FIR, we don't care it. ನಾವು ಕೂಡ ಹೋಗಿ ನೀವು ಹೆಂಗೆ ಕಪಿಲ್ ಸಿಬಲ್ ನಿಂತ್ಕೊಂಡು ಸುಪ್ರೀಂ ಕೋರ್ಟ್ ಹೋಗ್ತೀರೋ, ನಾನು ಯಾರೋ ಸಣ್ಣ ಪುಟ್ಟ ಲಾಯರ್ ಇಟ್ಕೊಂಡು ಹೈಕೋರ್ಟ್ಗೆ ಹೋಗಿ ಕೇಳೋ ಅಂತ ಯೋಗ್ಯತೆ ಅಂತೂ ಉಳಿಸ್ಕೊಂಡಿದ್ದೀನಿ ಸಿದ್ದರಾಮಯ್ಯನವರೇ. ನೀವು ಐದಲ್ಲ ಆಯ್ತಾ, ಐದು ಆಯ್ತಪ್ಪ. ಪಂಚ ಗ್ಯಾರಂಟಿಗಳಲ್ಲಿ ನಂದೊಂದು ಮೇಲೆ ಪಂಚ FIR. ಏನು ದೊಡ್ಡ ಮನುಷ್ಯರ್ರಿ. ಈ ಸರ್ಕಾರ ಕೊಲೆಗಾರನ ಹಿಡೀರೋ ಅಂತಂದ್ರೆ ಧ್ವನಿ ಮಾಡೋರ ಮೇಲೆ, ವಿಸಿಲ್ ಬ್ಲೋವರ್ಗಳ ಮೇಲೆ FIR ಮಾಡಿಕೊಂಡು ಅವ್ರನ್ನ ಹರಾಸ್ಮೆಂಟ್ ಮಾಡಿಕೊಂಡು ನಾನು ಕೇರೇ ಮಾಡಲ್ಲ. I don't care. ನಾನು ಲಾಸ್ಟ್ ಟೈಮು ಡಿ ಕೆ ಶಿವಕುಮಾರ್ ನನ್ನನ್ನು ತಗೊಂಡೋಗಿ ಜೈಲ್ಗೆ ಹಾಕ್ಸಿದಾಗ ಅಲ್ಲಿಂದನೇ ಡಿ ಕೆ ಶಿವಕುಮಾರ್ಗೆ ನಟ್ಟು ಬೋಲ್ಟ್ ಟೈಟ್ ಮಾಡಿದ್ದೀನಿ. ಯಾವ ಕೇಸಲ್ಲಿ ಯಾವ ಕೇಸಲ್ಲಿ ಅಂತ ಡಿ ಕೆ ಶಿವಕುಮಾರ್ಗೂ ಗೊತ್ತಿದೆ. Okay, don't test my patience and the knowledge what I pursue. Okay, ನೀವೆಲ್ಲ ದೊಡ್ಡವರೇ ಇರ್ಬೋದು, ಆ ಸ್ಥಾನದಲ್ಲಿ ಒಂದಲ್ಲ ಒಂದು ದಿವಸ ಆ ಜಾಗದಲ್ಲಿ ನಾನು ಕೂತ್ಕೊಂತೀನಿ CM ಆಗಿ. That's my promise I make for myself. Thanks a lot. Love you all. Love you Karnataka. ಕಣ ಕಣದಲ್ಲೂ ಕರ್ನಾಟಕ. ಹೆಣ್ಣು ಬೇಕೇನೋ ಸಾವ್ಕಾರ ನಿನಗೆ? ಹೆಣ್ಣು ಬೇಕಾ? ನಿನ್ನ ಸಂಪತ್ತಿಗೆ ನನ್ನ ಸವಾಲ್. Thank you.
Suddi 18 ಸದಾ ನಿಮ್ಮೊಂದಿಗೆ.